ದೇವರೆಂದರೆ ಯಾರಮ್ಮ? ಇದು ಇಂದಿನ ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ವಿಷಯ ದೇವರೆಂದರೆ ಯಾರಮ್ಮ? ಇಲ್ಲಿ ಪುಟಾಣಿ ಮಕ್ಕಳಿಗೆ ಮತ್ತು ದೇವರಿಗೆ ಸಂಬಂಧಪಟ್ಟ ಮೂರು ಪುಟ್ಟ ಘಟನೆಗಳಿವೆ. ಮೊದಲನೆಯದು, ಅದೊಂದು ಮಳೆಗಾಲದ ಮುಂಜಾನೆ. ತಾಯಿ 5 ವರ್ಷದ ಮಗನಿಗೆ ಗಟ್ಟಿ ರೊಟ್ಟಿ ತಿನ್ನಲು ಕೊಟ್ಟಿದ್ದರು. ಆತ ತಿನ್ನದೆ ಹಾಗೆಯೇ ಕುಳಿತಿದ್ದ. ತಾಯಿ ಒಳ್ಳೆಯ ಮಾತಿನಲ್ಲಿ ಹೇಳಿದರು, ಮುದ್ದಿನೊಂದಿಗೆ ಹೇಳಿದರು. ಕೊನೆಗೆ ಸಿಟ್ಟಿಗೆದ್ದು ಬೈದರು. ಆದರೂ ಆತ ತಿನ್ನಲಿಲ್ಲ. ಬೇಸತ್ತ ತಾಯಿ, ನೀನು ತಿಂಡಿ ತಿನ್ನದಿದ್ದರೆ ದೇವರು ಕೋಪಿಸಿಕೊಳ್ಳುತ್ತಾನೆ ಎನ್ನುತ್ತಾ ಅಡಿಗೆ ಮನೆಯೊಳಕ್ಕೆ ಹೊರಟು ಹೋದರು. ಇದ್ದಕ್ಕಿದ್ದಂತೆ ಭಯಂಕರ ಮಿಂಚು, ಕಿವಿಗಡಚಿಕ್ಕುವ ಸದ್ದಿನೊಂದಿಗೆ ಗುಡುಗು ಸಿಡಿಲು ಉಂಟಾಯಿತು. ಸದ್ದನ್ನು ಕೇಳಿ ಮಗ ಗಾಬರಿಯಾಗಿರಬೇಕೆಂದು ತಾಯಿ ಹೊರಕ್ಕೆ ಬಂದಾಗ ಮಗ ಗಬಗಬನೆ ತಿಂಡಿ ತಿನ್ನುತ್ತಿದ್ದ. ಆಶ್ಚರ್ಯದಿಂದ ತಾಯಿ ಕೇಳಿದಳು, ಇಷ್ಟೊತ್ತು ತಿಂಡಿ ತಿನ್ನದವನು ಈಗೇಕೆ ಗಬಗಬನೆ ತಿನ್ನುತ್ತಿದ್ದೀಯಾ ಎಂದು. ಆತ, ಗುಡುಗು ಸಿಡಿಲಿನ ಶಬ್ದ ಕೇಳಿದೆಯಲ್ಲ, ನಾನು ರೊಟ್ಟಿ ತಿನ್ನದ ಮಾತ್ರಕ್ಕೆ ದೇವರು ಇಷ್ಟು ಸಿಟ್ಟು ತೋರಿಸಬೇಕೇ ಎಂದನಂತೆ. ಎರಡನೇ ಘಟನೆ, ತಾಯಿ ತಂದೆ ಆಚಾರ್ಯರನ್ನು ದೇವರೆಂದು, ಕೊನೆಗೆ ಅತಿಥಿಗಳನ್ನು ದೇವರೆನ್ನುವ ನಂಬಿಕೆ ನಮ್ಮದು. ಒಮ್ಮೆ ಏನೋ ತಪ್ಪು ಮಾಡಿದ 5-6 ವರ್ಷದ ಮಗನಿಗೆ ತಾಯಿ ಪೆಟ್ಟು ಕೊಟ್ಟರು. ತಕ್ಷಣ ಆತ, ಅಮ್ಮ ನೀನು ನರಕಕ್ಕೆ ಹೋಗುತ್ತೀಯಾ ಎಂದ. ತಾಯಿ ತಪ್ಪು ಮಾಡಿದ್ದಕ್ಕೆ ಪೆಟ್ಟು ಕೊಟ್ಟರೆ ನನ್ನನ್ನು ನರಕಕ್ಕೆ ಹೋಗೆಂದು ಶಾಪ ಕೊಡುತ್ತೀಯಲ್ಲ, ಅಧಿಕ ಪ್ರಸಂಗಿ ಎಂದು ಮತ್ತು ಗಟ್ಟಿಯಾಗಿ ಬೈದರು. ಆಗ ಹುಡುಗ, ಅಮ್ಮ ನಮ್ಮ ಶಾಲೆಯಲ್ಲಿ ಮಕ್ಕಳು ದೇವರ ಸಮಾನ ಎಂದು ಹೇಳಿಕೊಟ್ಟಿದ್ದಾರೆ, ದೇವರಿಗೆ ಹೊಡೆಯುವವರು ನರಕಕ್ಕೆ ಹೋಗದೆ ಇನ್ನೆಲ್ಲಿಗೆ ಹೋಗುತ್ತಾರಮ್ಮ ಎಂದು ಮುಗ್ಧವಾಗಿ ಕೇಳಿದಾಗ ಕೈಯಲ್ಲಿದ್ದ ಕೋಲು ಬೀಸಾಡಿ ಮಗನನ್ನು ತಬ್ಬಿಕೊಂಡು ಮುದ್ದಾಡುವಾಗ ತಾಯಿಯ ಕಣ್ತುಂಬಿ ಬಂತು. ಮೂರನೆಯ ಘಟನೆ, ಶಾಲೆ ಒಂದರಲ್ಲಿ ಮಹಾಭಾರತದ ಶ್ರೀಕೃಷ್ಣ ಸಂಧಾನ ನಾಟಕವನ್ನು ಮಕ್ಕಳು ಅಭಿನಯಿಸುತ್ತಿದ್ದರು. ಶ್ರೀಕೃಷ್ಣ ಪಾತ್ರಧಾರಿ ಬಾಲಕ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದಿದ್ದರೂ ಚಿಂತೆಯಿಲ್ಲ, 5 ಗ್ರಾಮಗಳನ್ನಾದರೂ ಕೊಡಿ ಎಂದು ಗೋಗರೆಯುತ್ತಾ ನಿಂತಾಗ ದುರ್ಯೋಧನನ ಪಾತ್ರವಹಿಸಿದ್ದ ಪುಟ್ಟ ಬಾಲಕ 5 ಗ್ರಾಮಗಳನ್ನು ಕೊಡುವುದಿಲ್ಲ, 5 ಸೂಜಿ ಮೊನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಎಂದು ಹೇಳಬೇಕಿತ್ತು. ಆದರೆ ಆತ, ಕೃಷ್ಣ ಪರಮಾತ್ಮನಾದ ನೀನು 5 ಗ್ರಾಮಗಳಿಗಾಗಿ ನನ್ನನ್ನು ಬೇಡಬೇಕೆ, ಪಾಂಡವರಿಗೆ ಅರ್ಧ ರಾಜ್ಯವನ್ನೇ ಕೊಡುತ್ತೇನೆ ಎಂದಾಗ ನಾಟಕದ ಮಾಸ್ತರು ತಬ್ಬಿಬ್ಬಾದರು.
ಪ್ರೇಕ್ಷಕರೆಲ್ಲ ಜೋರಾಗಿ ನಕ್ಕು ಗದ್ದಲವೆಬ್ಬಿಸಿದರು. ತಕ್ಷಣ ಮಾಸ್ತರರು ವೇದಿಕೆಗೆ ಬಂದು ದುರ್ಯೋಧನ ಪಾತ್ರಧಾರಿಗೆ, ನಿನ್ನ ಮಾತುಗಳನ್ನು ಬಿಟ್ಟು ಬೇರೇನೋ ಏಕೆ ಹೇಳಿದೆ, ನಾಟಕವೆಲ್ಲ ಹಾಳಾಯಿತು ಎಂದು ಗದರಿಸಿದರು. ಆಗ ಅವನು ಕಣ್ಣೀರಿಡುತ್ತಾ, ನಮ್ಮ ಮನೆಯಲ್ಲಿ ಪೂಜೆ ಮಾಡುವ ಶ್ರೀಕೃಷ್ಣನ ಚಿತ್ರದಲ್ಲಿ ಕೃಷ್ಣನು ನವಿಲುಗರಿಯ ಕಿರೀಟ, ಕೈಯಲ್ಲಿ ಕೊಳಲು ಹಿಡಿದಿದ್ದಾನೆ. ಇಲ್ಲಿ ಇವೆಲ್ಲವನ್ನೂ ಧರಿಸಿದ್ದ ಕೃಷ್ಣನು ಬಂದು ಪಾಂಡವರಿಗೆ 5 ಗ್ರಾಮಗಳನ್ನಾದರೂ ಕೊಡು ಎಂದು ಗೋಗರೆದಾಗ ನನ್ನೆದುರಿಗೆ ಪರಮಾತ್ಮನೇ ನಿಂತು ಕೇಳಿಕೊಂಡಂತಾಯಿತು. ನಾನು ಪರಮಾತ್ಮನಿಗೆ ಹೇಗೆ ಇಲ್ಲ ಎನ್ನಲಿ, ಅದಕ್ಕೆ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡುತ್ತೇನೆ ಎಂದು ಹೇಳಿಬಿಟ್ಟೆ ಎಂದ. ಅವನ ಮಾತುಗಳನ್ನು ಕೇಳಿ ಸಭಾಂಗಣದಲ್ಲಿ ಇದ್ದವರೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಮೆಚ್ಚುಗೆ ಸೂಚಿಸಿದರು. ಮಕ್ಕಳದ್ದು ಮುಗ್ಧ ಮನಸ್ಸು. ನಾವು ಅವರಿಗೆ ದೇವರು ತಪ್ಪು ಮಾಡಿದವರನ್ನು ಶಿಕ್ಷಿಸುವ ಗಡಸು ಮನೋಭಾವದ ದುಷ್ಟ ಅಧಿಕಾರಿ ಎಂದು ಹೇಳಬೇಕೇ? ಆತ ಕರುಣಾಮಯಿ, ಎಲ್ಲರನ್ನೂ ಪ್ರೀತಿಯಿಂದ ನೋಡುವವನು, ಕಾಪಾಡುವವನು ಎಂದು ಹೇಳಿದರೆ ಮಕ್ಕಳ ಕಣ್ಣಿಗೆ ದೇವರು ಖಳನಾಯಕನಂತೆ ಕಾಣುವುದಿಲ್ಲ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.